ಹಾಯ್ ಎಲ್ಲರಿಗೂ ನಮಸ್ತೆ. ಇದು ಕಡೆ ಕಾರ್ತಿಕ ಮಾಸದ ಶುಕ್ರವಾರದ ಮಿನಿ ಬ್ಲಾಗು. ನಾನು ಬೆಂಗಳೂರಿಂದ ಹೊರಟು ಮದ್ದೂರಿಗೆ ಬಂದು ಅಮ್ಮನ್ನು ಕರ್ಕೊಂಡು ಮನೆ ದೇವರಿಗೆ ಪೂಜೆಗೆ ಹೋಗೋಣ ಅಂತ ಹೇಳಿ ನಾನು, ನನ್ನ ಮಗ, ಅಮ್ಮ ಮೂರು ಜನನೂ ಹೊರಟ್ವಿ. ಅಲ್ಲಿಂದ ಹೊರಟು ನಾವು ದೇವಸ್ಥಾನಕ್ಕೆ ಏನೇನು ಪೂಜೆ ಸಾಮಾನು ತೊಗೋಬೇಕು ಎಲ್ಲ ತಗೊಂಡು, ಹಾಗೆ ಬಸಪ್ಪನಿಗೆ ತರಕಾರಿ ಅಂದರೆ ತುಂಬಾ ಇಷ್ಟ, ಹಾಗಾಗಿ ತರಕಾರಿನೂ ಸುರ ಸ್ವಲ್ಪ ತಗೊಂಡ್ವಿ. ಕ್ಯಾರೆಟು, ಹುಳ್ಳಿಕಾಯಿ, ಗೆಡ್ಡೆಕೋಸು, ಹಾಗಾಗಿ ಸೌತೆಕಾಯಿ ಒಂದು ಮಿಸ್ ಆಯಿತು. ಸರಿ, ನೆನಪಲ್ಲೇ ಇದ್ದೆ, ಬಟ್ ತಗೊಳ್ಳೋ ಟೈಮಲ್ಲಿ ನಾನು ಮರ್ತ್ಬಿಟ್ಟಿದ್ದೀನಿ. ಹಾಗಾಗಿ ಎಲ್ಲ ತಗೊಂಡು ನಾವು ದೇವಸ್ಥಾನಕ್ಕೆ ಹೊರಟ್ವಿ. ದೇವಸ್ಥಾನಕ್ಕೆ ಬರ್ ಬಂದಮೇಲೆ ಅಲ್ಲೇ ಕಾಲು ತೊಳ್ಕೊಂಡು ಒಳಗಡೆಗೆ ಹೋಗೋಣ ಅಂತ ಹೇಳಿ ಗಾಡಿ ಇಳಿದು ಅಲ್ಲೇ ಕಾಲು ತೊಳ್ಕೊಂಡು ಒಳಗಡೆಗೆ ಹೋದ್ವಿ. ನಮ್ದು ಇದೇ ಒನ್ನ ಆದಿ ಹೊನ್ನಾಯಕನಹಳ್ಳಿ ಮಠ ಅಂತ ಹೇಳ್ತಾರೆ. ಹಾಗಾಗಿ ಇದು ಹಳೇ ಕಾಲದ ತೊಟ್ಟಿ ಮನೆ ಥರ ಇದೆ, ತುಂಬಾ ಚೆನ್ನಾಗಿದೆ, ತುಂಬಾ ಪವರ್ಫುಲ್ ಕೂಡ, ತುಂಬಾ ಜನನೂ ಕೂಡ ಬರ್ತಾರೆ. ನಾವು ನಮ್ಮನೆ ದೇವರು ಅಂತ ಹೇಳಿ ನಾವು ತಿಂಗ್ಳಿಗೆ ಎರಡು ಸತಿನಾದರೂ ಹೋಗೇ ಹೋಗ್ತೀವಿ ಅಲ್ಲಿಗೆ. ಹಾಗಾಗಿ ಒಳಗಡೆ ಹೊರಟು ನಾವು ಫಸ್ಟು ಅಮ್ಮ ಹೋಗಿದ್ದೆ ತಗೊಂಡಿದ್ದ ತರಕಾರಿಗಳನ್ನ ತೊಳ್ಕೊಂಡು ಬರ್ತೀನಿ ಅಂತ ಹೇಳಿ ಅಮ್ಮ ಫಸ್ಟು ತೊಳೆಯೋ ಕಡೆ ಹೊರಟರು. ತರಕಾರಿನೆಲ್ಲ ತೊಳ್ಕೊಂಡು ಪೂಜೆ ಸಾಮಾನೆಲ್ಲ ಇಟ್ಕೊಂಡು ನಾವು ದೇವಸ್ಥಾನಕ್ಕೆ ಹೋದ್ವಿ. ಅಲ್ಲಿ ಒಳಗಡೆ ಹೋಗ್ತಾ ಇದ್ದಂಗೆ ತರಕಾರಿ ಅದೆಲ್ಲ ಒಂದು ಸೈಡ್ ಇಟ್ಟು ಮತ್ತೆ ನಾವು ಪೂಜೆಗೆ ಅಂತ ಹೋದ್ವಿ. ಅಲ್ಲೂ ಅಷ್ಟೇ ಪೂಜೆ ಸಾಮಾನೆಲ್ಲ ಕೊಟ್ಟು ಎಲ್ಲ ಪೂಜೆ ಎಲ್ಲ ಮುಗಿಸ್ಕೊಂಡ್ವಿ. ಇದೇ ದೇವರು ಗರ್ಭಗುಡಿ. ಅದು ಅರ್ಧ ಬಾಗಿಲು ಕ್ಲೋಸ್ ಮಾಡಿ ಯಾವಾಗಲೂ ಆ ಬಾಗಿಲಿಗೆ ಪೂಜೆ ಮಾಡ್ತಾರೆ. ಅದ್ರದ್ದು ಕತೆ ತುಂಬ ಇದೆ. ನೆಕ್ಸ್ಟು ಯೂಟ್ಯೂಬಲ್ಲಿ ನಾನು ಪೂರ್ತಿ ವಿಡಿಯೋನ ಅಪ್ಲೋಡ್ ಮಾಡ್ತೀನಿ. ನಾನು ಸ್ವಲ್ಪ ತಿಳ್ಕೊಂಡಿದ್ದೀನಿ, ಅದ್ರ ಪೂರ್ತಿ ಕತೆನ ತಿಳ್ಕೊಂಡು ನಾನು ನಿಮ್ಗೆ ಹೇಳೋಕ್ಕೆ ಇಷ್ಟಪಡ್ತೀನಿ ಅದನ್ನು. ಬಟ್ ಯಾರ ಹತ್ರ ಇದ್ದೀರೋ ಅವರು ಹೋಗಿ ಬನ್ನಿ, ತುಂಬ ಪವರ್ಫುಲ್ ದೇವರಿದು. ಹಾಗಾಗಿ ನಾವಂತೂ ತಿಂಗ್ಳಿಗೆ ಎರಡು ಸತಿನಾದರೂ ಹೋಗೇ ಹೋಗ್ತೀವಿ. ಅಲ್ಲೇ ನಮ್ಮನೆ ದೇವ್ರು ಬಸಪ್ಪ, ಇದು ಮಂಟೇಸ್ವಾಮಿ ಬಸಪ್ಪ ಅಂತ ಹೇಳ್ತೀವಿ. ಹಾಗಾಗಿ ಅದು ಅಷ್ಟೇ, ನಾನು ಅದನ್ನ ನೋಡ್ಬಿಟ್ರೆ ತುಂಬಾ ಖುಷಿ ಆಗುತ್ತೆ, ಅಲ್ಲಿಂದ ಬರೋಕ್ಕೆ ಇಷ್ಟ ಆಗಲ್ಲ. ಹಾಗೆ ಅಲ್ಲಿ ಅವ್ರನ್ನ ನೋಡ್ಕೊತಾ ಇರೋರು ಅಷ್ಟೇ, ಏನವ್ವ ತುಂಬ ದಿವಸದಿಂದ ಬರಲಿಲ್ಲ ಅಂದರು, ಬಟ್ ನಾನು ಒಂದು ತಿಂಗಳಿಂದ ಹೋಗೋಕ್ಕಾಗಿರಲಿಲ್ಲ. ಹಾಗಾಗಿ ಅಲ್ಲೂ ಹೋಗಿ ಬಸಪ್ಪಗೆ ತೊಗೊಂಡೋಗಿರೋದನ್ನೆಲ್ಲ ಕೊಟ್ಟು ಅದಕ್ಕೆ ನಾವೇ ನನ್ನ ಕೈಯಾರೆ ತಿನ್ನಿಸಿ ತುಂಬಾ ಖುಷಿ ಆಯಿತು ನನಗೆ. ಅವ್ರ ಜೊತೆ ಸ್ವಲ್ಪ ಹೊತ್ತು ಮಾತಾಡಿ ಅವ್ರು ಹೇಳಿದ್ರು, ಇವತ್ತು ಕಾರ್ತಿಕ ಶುಕ್ರವಾರ ಬಂದಿರೋದ್ರಿಂದ ಕಾರ್ತಿಗೆ ಹಚ್ತಾರೆ ಇವತ್ತು. ಒಂಬತ್ತು ಗಂಟೆ ಆಗತ್ತೆ. ನಮ್ಮನೇಲೇ ಇದ್ದು ಪೂಜೆ ಎಲ್ಲ ಮುಗಿಸ್ಕೊಂಡು ಎಲ್ಲ ನೋಡಿಕೊಂಡು ಬೆಳಗ್ಗೆ ಹೋಗವ ಅಂತ ಅವ್ರು ಹೇಳಿದ್ರು. ಇಲ್ಲ ಮತ್ತು ಅದಕ್ಕೆ ನಾನು ಬೆಳಗ್ಗೆನೇ ಬಂದಿದ್ದು. ನಾನು ಇಲ್ಲೇ ದೀಪ ಹಚ್ಚಿ ಪೂಜೆ ಮಾಡಿಸ್ಕೊಂಡು ಹೋಗೋಣ ಅಂತ ಹೇಳಿ ಅಂತ ಹೇಳಿ ನಾನು ಎಲ್ಲ ಪೂಜೆ ಎಲ್ಲ ಮುಗೀತು. ಬಟ್ ಬಸವನ ಹತ್ರನೇ ನಾನು ತುಂಬಾ ಟೈಮ್ ಸ್ಪೆಂಡ್ ಮಾಡಿದೆ. ಅವರು ತುಂಬ ಹೊತ್ತು ಮಾತಾಡಿದ್ರು.
ನಮ್ಮಲ್ಲಿ ಏನೇ ಕಷ್ಟ ಸುಖ ಇದ್ರೂ ಬಸಪ್ಪನ ಹತ್ರ ಹೇಳ್ಕೊಂಡ್ರೆ ಕಿವಿ ಕೊಟ್ಟು ಕೇಳಿಸ್ಕೊಳ್ಳುತ್ತೆ. ನಂಗೆ ಅದೇ ತುಂಬ. ಒಂದು ವಾರದಿಂದ ಹುಷಾರಿರ್ಲಿಲ್ಲ ನನಗೆ. ಹಾಗಾಗಿ ನಾನು ಇವತ್ತು ತುಂಬ ಒಂದು ಎರಡು ಮೂರು ದಿವಸದಿಂದನೇ ಹೋಗಬೇಕು, ಅಲ್ಲಿ ಪೂಜೆ ಮುಗಿಸ್ಕೊಂಡು ಬಸವನ ದಾಟಿಸ್ಬೇಕು ಅಂತ ಹೇಳಿ ಅನ್ಕೋತಾನೆ ಇದ್ದೆ. ಬಟ್ ಹೋಗೋಕ್ಕಾಗಿರಲಿಲ್ಲ. ಶುಕ್ರವಾರ ಸೋಮವಾರ ಅಲ್ಲಿ ವಾರ ಪೂಜೆನೂ ನಡೆಯೋದು ಅಷ್ಟೇ. ನಮ್ಮ ವಾರನೇ ಶುಕ್ರವಾರ ಸೋಮವಾರ ಪೂಜೆ ನಡೆಯುತ್ತೆ ಅಲ್ಲಿ. ಹಾಗಾಗಿ ನಂಗೆ ಶುಕ್ರವಾರ ಸಿಕ್ತು. ನಾನು ಹೋಗಿ ಪೂಜೆ ಎಲ್ಲ ಮುಗಿಸಿ ಬಸವನು ಕೂಡ ದಾಟಿಸ್ಕೊಂಡು ಇಲ್ಲಿ ಒಂಬತ್ತು ಗಂಟೆಗೆ ಕಾರ್ತಿಕೆ ಹಚ್ತಾರೆ. ಇವತ್ತು ಶುಕ್ರವಾರ ಆಗಿರೋದ್ರಿಂದ ನಾನು ಅಷ್ಟೋ ತನಕ ನೈಟಲ್ಲಿ ಇದ್ದು ನೋಡ್ಕೊಂಡು ಬರೋಕ್ಕಾಗಲ್ಲ. ಹಾಗಾಗಿ ನಾನು ಅಲ್ಲೇ ದೀಪ ಹಚ್ಚಿ ಊಟನೂ ಕೂಡ ಅಲ್ಲೇ ಇತ್ತು. ದೇವಸ್ಥಾನದಲ್ಲಿ ಪ್ರತಿ ಶುಕ್ರವಾರ ಸೋಮವಾರ ಊಟ ಇರುತ್ತೆ. ತುಂಬ ಚೆನ್ನಾಗಿ ಮಾಡ್ತಾರೆ. ಪಾಯಸ, ಅನ್ನ, ಸಾರು, ಪಲ್ಯ, ಮಜ್ಜಿಗೆ ಎಲ್ಲ ಇರುತ್ತೆ. ಬೇಕಾದವರು ಅಲ್ಲಿ ಅಕ್ಕಿ ಎಲ್ಲ ಕೊಡಿಸ್ಬೋದು.
ಮುಂದೆ
ನಾವೇನೇ ತರಕಾರಿ ಏನೇ ತಗೊಂಡೋಗಿ ಕೊಟ್ಟರು ಅಡುಗೆಗೆ ಯೂಸ್ ಮಾಡ್ಕೊತಾರೆ ಅಲ್ಲಿ. ಹಾಗಾಗಿ ನಾವು ಬೇಕಾದ ಏನಾದರೂ ಹೋದಾಗ ನಮ್ಮ ಕೈಯಲ್ಲಿ ಏನಾಗುತ್ತೋ ಅದನ್ನು ನಾವು ಕೊಟ್ಟು ಬರ್ತೀವಿ ಅಲ್ಲಿ.
ಮುಂದೆ ಬಾ.
ಅಲ್ಲೇ ಊಟನೂ ಕೂಡ ಮುಗಿಸಿ ಪೂಜೆ ಎಲ್ಲ ತುಂಬಾ ಚೆನ್ನಾಗಾಯಿತು. ನನಗೂ ದೇವಸ್ಥಾನ ದೇವ್ರನ್ನ ನೋಡಿ ತುಂಬ ಖುಷಿ ಆಯಿತು.
ಏನಪ್ಪ?
ಸರಿ ಅಂತ ಹೇಳಿ ಸಂಜೆ ಆಯ್ತಾಯಿತು, ಹೊರಟೆ.
ನಮಸ್ಕಾರ, welcome to my YouTube channel. ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ತುಂಬಾನೇ ಚೆನ್ನಾಗಿದ್ದೀನಿ. ಇದು ಬಂದು ನನ್ನ ಫೇವ್ರೆಟ್ ಪ್ಲೇಸ್, ಫೇವ್ರೆಟ್ ರೋಡ್. ನನ್ಗೆ ತುಂಬಾ ಇಷ್ಟ. ನಾನು ಯಾವಾಗಲೂ ದೇವಸ್ಥಾನಕ್ಕೆ ಬಂದಾಗ ನಾನು ಇಲ್ಲಿ ನಿಲ್ಲಿಸಿ ರೀಲ್ಸ್ ಮಾಡ್ಕೊಂಡೇ ಹೋಗ್ತಿದ್ದೆ. ಬಟ್ ಇವಾಗ ನಾನು ಫಸ್ಟ್ ಟೈಮು ಯೂಟ್ಯೂಬ್ಗೆ ವಿಡಿಯೋಸ್ನ ಮಾಡ್ಕೋತಾ ಇದ್ದೀನಿ. ಈ ರೋಡ್ ಅಂತೂ ನಂಗೆ ತುಂಬಾನೇ ನೋಡಿದ್ರೆ ಖುಷಿ ಆಗುತ್ತೆ, ತುಂಬಾನೇ ಚೆನ್ನಾಗೈತೆ. ಇಲ್ಲಿ ವಾತಾವರಣ ಅಂತೂ ಸುತ್ತ ತೋರಿಸಿ, ಈ ವಾತಾವರಣ ಅಂತೂ ತುಂಬಾನೇ ನೋಡಕ್ಕಂತೂ ಸಖತ್ತಾಗೈತೆ. ಬಟ್ ಯಾವಾಗ್ಲೂ ಬೆಳಗ್ಗೆನೆ ಬರ್ತಿದ್ದೆ, ಬಟ್ ನಾನು ಇವತ್ತು ಲೇಟ್ ಆಯ್ತು ಅಂತ ನಾನು ಸಂಜೆ ಬಂದೆ. ನೋಡಕ್ಕಂತೂ ತುಂಬಾನೇ ಚೆನ್ನಾಗಿದೆ. ನನ್ಗಂತೂ ಸಖತ್ ಇಷ್ಟ ಈ ಜಾಗ. ಯಾವಾಗ ಬಂದ್ರು ಒನ್ ಅವರ್ ಈ ರೋಡಲ್ಲೇ ಸ್ಪೆಂಡ್ ಮಾಡಿ ಹೋಗ್ತೀನಿ. ನೋಡಕ್ಕಂತೂ ಸಖತ್ತಾಗಿದೆ, ಅಲ್ಟಿಮೇಟ್ ಆಗಿದೆ. ಎಲ್ಲ ತುಂಬಾ ಭತ್ತ ಬೆಳೆದಿದ್ದಾರೆ. ಇನ್ನೇನು ಆಗ್ಲೇ ಆಲ್ರೆಡಿ ಭತ್ತ ಕೀಳೋ ಸ್ಟೇಜಿಗೆ ಬಂದಿದೆ. ತುಂಬಾನೇ ಚೆನ್ನಾಗೈತೆ. ಯಾರೆಲ್ಲ ಇನ್ನ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿಲ್ವೋ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you so much.
ಏನಂತ ಹೇಳಿ ಹೇಳ್ಕೊಡು.
Chintu ಹೇಳ್ಕೊಡ ಅವನ್ಗೆ, ಹಾ ಸಬ್ಸ್ಕ್ರೈಬ್ ಮಾಡಿ.
ಅದೊಂದೇ ಕಷ್ಟವಲ್ಲಪ್ಪ.
ಅದೊಂದೇ ಕಷ್ಟ ಅಂತೆ. ಹೇಳಿ ಒಂದ್ಸತಿ ನೋಡ್ತೀನಿ ಹೆಂಗ್ ಹೇಳ್ತೀರಾ.
ಏನಂತ ಹೇಳಿ ಹೇಳ್ಕೊಡು.
ಸಬ್ಸ್ಕ್ರೈಬ್ ಮಾಡಿ.
ಸಕ್ಕರೆ ಮಾಡು. ನೀನ್ ಹೇಳ.
ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ ಅಂತ ಹೇಳಿ.
ಹಾ ಹಾ
ಹ್ಮ್ ಹೇಳಿ.
ಲೈಕ್ ಮಾಡಿ, ಫಾಲೋ ಮಾಡಿ,
ಹ್ಮ್ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ.
ಶೇರ್ ಮಾಡಿ. ಅದೊಂದು ಕಷ್ಟ.
ಚಿಂಟು ನೀನ್ ಹೇಳು,
ಹಾ, ಹೇಳು ಒಂದ್ ಮಾತು ನೀನು ಚಿಂಟು.
ಚಿಂಟು ಹೇಳು. ಪ್ಲೇಸ್ ನೋಡು ಏನ್ ಸಖತ್ತಾಗಿದೆ.
ಹಾ, ಹೇಳು ಚಿಂಟು.
ಅವ್ನ್ ಮಾತಾಡಲ್ವಂತೆ, ನಾಚ್ಕೋತಾ ಇದ್ದಾನೆ, ಹೇಳಲ್ವಂತೆ.